ಭಾರತ್ ಮಾತಾ ಕಿ. ಈ ಒಂದು ಭಾರತ ಮತ್ತು ಪಾಪಿ ಪಾಕಿಸ್ತಾನದ ಗಡಿಯಲ್ಲಿ ಮತ್ತು ಏನು ಯುದ್ಧ ಸಮರ ಪ್ರಾರಂಭ ಆಗಿದೆ, ಆ ಒಂದು ಯುದ್ಧದಲ್ಲಿ ಭಾರತಕ್ಕೆ ಜಯ ಸಿಗಬೇಕು. ಪಾಪಿ ಪಾಕಿಸ್ತಾನದ ಒಂದು ಏನು ರಾಜನೀತಿ ಮತ್ತು ಉಗ್ರರನ್ನು ಬೆಳೆಸುವಂಥ ನೀತಿ ಏನಿದೆ, ಅದು ತನ್ನನ್ನು ತಾನೇ ಸುಟ್ಟುಕೊಳ್ಳುವ ರೀತಿಯಲ್ಲಿ ದೇಶ ಸರ್ವನಾಶ ಆಗಿ ಮುಂದೊಂದು ದಿನ ಭೂಪಟದಲ್ಲಿ ಇಲ್ಲದೇ ಇರುವ ಹಾಗೆ ಪಾಪಿ ಪಾಕಿಸ್ತಾನ ಆಗಲಿ ಅಂತೇಳಿ, ಹಾಗೆ ನಮ್ಮ ಭಾರತದ ವೀರ ಯೋಧರಿಗೆ ಜಯವಾಗಲಿ. ಇದರಲ್ಲಿ ಯಾವುದೇ ಈ ಭಾರತದ ವೀರ ಯೋಧರ ಒಂದು ಪ್ರಾಣಕ್ಕೆ ಅಪಾಯ ಆಗದ ರೀತಿಯಲ್ಲಿ ಭಗವಂತ ಮತ್ತು ಶ್ರೀ ಆಂಜನೇಯರವರು ನಮ್ಮ ಸೈನಿಕರಿಗೆ ಶಕ್ತಿ ತುಂಬಿ ಕಾಪಾಡಲಿ ಅಂತೇಳಿ ಇವತ್ತಿನ ದಿನ ನಾವು ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವುದರ ಮೂಲಕ ವೀರ ಯೋಧರಿಗೆ ನಮ್ಮ ಕಡೆಯಿಂದ ಶಕ್ತಿ ತುಂಬೋಣ ಅನ್ನುವಂಥ ನಿಟ್ಟಿನಲ್ಲಿ ಪೂಜೆ ಸಲ್ಲಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೂರಿನ ಬೆಳಗೇರಿ ಗ್ರಾಮದ ಎಲ್ಲ ಯುವಕರು ಭಾಗಿಯಾದಕ್ಕೆ, ಅದರ ಜೊತೆಗೆ ಮುಂದಿನ ದಿನಗಳಲ್ಲಿಯೂ ಕೂಡ ನಾವು ಭಾರತದ ಸೈನ್ಯದ ಬೆನ್ನೆಲುಬಾಗಿ ಅದರ ಬೆನ್ನಿಗೆ ನಿಂತು ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗೆ ನಾವು ಬೆನ್ನೆಲುಬಾಗಿ ಪ್ರಾಣ ಕೊಡೋದಕ್ಕೂ ರೆಡಿಯಾಗಿರೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಬೋಲೋ ಭಾರತ್ ಮಾತಾಕಿ ವಂದೇ ವಂದೇ ಭಾರತದ ವೀರ ಯೋಧರಿಗೆ ಧನ್ಯವಾದ.
ಮಾತರಂ. ಮಾತರಂ. ಜಯವಾಗಲಿ.